ಶಾಂತಮ್ಮ ಕೈಯಲ್ಲಿ ಮೀನನ್ನು ತೆಗೆದುಕೊಂಡು ಊರಲ್ಲಿರುವ ಜನರಿಗೆ ಗೊತ್ತಾಗುವ ಹಾಗೆ, ನಾವು ಇವತ್ತು ಕೂಡ ಮೀನ್ ಸಾರೇ ಮಾಡ್ತೀವಿ, ನೋಡಿದ್ರ ನನ್ ಕೈಯಲ್ಲಿರುವ ಮೀನನ್ನು, ಹೀಗೆ ಆ ಬೀದಿಯಲ್ಲಿ ಇರುವವರಿಗೆ ತಿಳಿಯುವ ಹಾಗೆ ಜೋರಾಗಿ ಹೇಳಿಕೊಂಡು ಹೋಗ್ತಾ ಇದ್ರು. ಅಲ್ಲಿ ಇರುವ ಇಬ್ಬರು ಹೆಂಗಸರು ಹೀಗೆ ಮಾತಾಡ್ಕೊಳ್ತಾ ಇದ್ರು. ಯಾವಾಗ ನೋಡಿದ್ರು ಇವ್ರ ಮನೆಯಲ್ಲಿ ಮೀನ್ ಸಾರೆ, ಮೀನು ಎಷ್ಟೊಂದು ರೇಟಿಗೆ ಮಾರ್ತಾ ಇದ್ದಾರೆ, ಆದ್ರೂ ಕೂಡ ಪ್ರತಿದಿನ ಇವರು ಮೀನನ್ನು ತಗೊಳ್ತಾ ಇದ್ದಾರಲ್ವಾ, ಇವರಿಗೆ ಎಲ್ಲಿಂದ ಹಣ? ಮನೆಯಲ್ಲಿ ಒಬ್ಬ ಗಂಡ್ಸಿದ್ದಾನೆ, ಅವನು ಮಲಗಿದಲ್ಲೇ ಮಲಗಿದಾನೆ. ಸೊಸೆ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದ. ಆ ಹೌದೌದು, ಸೊಸೆ ಸಂಬಳವನ್ನು ಹೆಂಗ್ಸು ಹೀಗೆ ವ್ಯರ್ಥ ಮಾಡ್ತಿದೆ. ಹೀಗೆ ರಸ್ತೆಯಲ್ಲಿರುವ ಹೆಂಗಸರೆಲ್ಲ ಮಾತಾಡ್ಕೊಳ್ತಾ ಇದ್ರು. ಶಾಂತಮ್ಮ ಮೀನನ್ನು ತೆಗೆದುಕೊಂಡು ಮನೆಗೆ ಹೋದ್ರು. ಸೊಸೆಯಾದ ರಾಧಾ ಶಾಂತಮ್ಮನ ಕೈಯಲ್ಲಿರುವ ಮೀನನ್ನು ನೋಡಿ, ಏನತ್ತೆ ಇವತ್ತು ಕೂಡ ಮೀನನ್ನು ತಗೊಂಡ್ ಬಂದಿದ್ದೀರಾ? ನಿಮಗೆ ಪ್ರತಿದಿನ ಹೀಗೆ ಮನೆಗೆ ಮೀನ್ ತಗೊಂಬರ್ಲಿಕ್ಕೆ ಹಣ ಎಲ್ಲಿಂದ ಸಿಗ್ತಾ ಇದೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಾನು ಮೀನಿನ ವ್ಯಾಪಾರ ಮಾಡ್ತಿದ್ದೀನಮ್ಮ. ಹಾಗೆ ಮೀನಿನ ವ್ಯಾಪಾರ ಮಾಡಿದಾಗ ಉಳಿದ ಮೀನನ್ನೇ ಮನೆಗೆ ತರೋದು, ಪ್ರತಿದಿನ ಸಾರಿಗಾಗುತ್ತೆ ಅಲ್ವಾ? ಅತ್ತೆ, ನೀವು ವ್ಯಾಪಾರಕ್ಕೆ ಹೋದ್ರೆ ನಿಮ್ ಕೈಯಲ್ಲಿ ಹಣ ಬರ್ಬೇಕಲ್ವಾ? ಯಾಕತ್ತೆ ಮನೆಗೆ 1 ರೂಪಾಯಿ ಕೂಡ ಕೊಡ್ತಾ ಇಲ್ಲ ನೀವು? ಅಯ್ಯೋ, ಎಲ್ಲಮ್ಮ ಲಾಭ ಉಳಿತದೆ, ಮೀನ್ ತಗೊಂಡು ಮಾರಾಟ ಮಾಡ್ಲಿಕ್ಕೇನೆ ಹಣ ಸರಿಯಾಗಿ ಹೋಗುತ್ತೆ. ಹೀಗೆ ಒಂದು 2-3 ಮೀನು ಉಳಿತದೆ, ಅದ್ನ ತಗೊಂಬರ್ತೀನಿ. ಪ್ರತಿದಿನ ಸಾರಿಗಾದ್ರೂ ಈ ಮೀನು ಉಳಿತದಲ್ವಾ? ಅತ್ತೆ, ಪ್ರತಿದಿನ ಮೀನ್ ಸಾರ್ ಮಾಡಿದ್ರೆ ಚೆನ್ನಾಗಿರುತ್ತಾ? ಈ ಮೀನನ್ನು ತೆಗೆದುಕೊಂಡು ಹೋಗಿ ಕಡಿಮೆ ಬೆಲೆಗೆ ಮಾರಾಟ ಬನ್ನಿ, ಆಗ ಅದ್ರಲ್ಲಿ ಸ್ವಲ್ಪ ಹಣ ಬರುತ್ತೆ ಅಲ್ವಾ, ಅದು ನಮಗೆ ಉಪಯೋಗಕ್ಕೆ ಬರುತ್ತೆ. ಹೀಗೆ ಸೊಸೆ ಹೇಳಿದಾಗ ಶಾಂತಮ್ಮ ಕೂಡ ಸರಿ ಅಂತ ಒಪ್ಪಿಕೊಂಡು ಅಂದಿನಿಂದ ಮೀನಿನ ವ್ಯಾಪಾರವನ್ನು ಮಾಡಿಕೊಂಡು ಅದರಲ್ಲಿ ಬಂದ ಲಾಭವನ್ನು ತನ್ನ ಸೊಸೆಯ ಕೈಯಲ್ಲಿ ತಂದು ಕೊಡ್ತಾ ಇದ್ರು. ಹೀಗೆ ಕೆಲವೊಂದು ಸಲ ಉಳಿಯುವ ಮೀನನ್ನು ಮನೆಗೆ ಕೂಡ ತಗೊಂಬರ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ರಾಧಾ ಕೂಲಿ ಕೆಲ್ಸಕ್ಕೆ ಹೋಗಿದ್ಲು. ಕೂಲಿ ಕೆಲ್ಸ ಇಲ್ಲ ಅಂತ ಅವತ್ತು ತಿರುಗಿ ಮನೆಗೆ ಬರುವಾಗ ಒಂದು ಮರದ ಕೆಳಗೆ ತುಂಬಾ ಜನರು ಗುಂಪಾಗಿ ನಿಂತು ಜಗಳ ಮಾಡುವುದನ್ನು ಅವಳು ನೋಡಿದ್ಲು. ಹೀಗೆ ರಾಧಾ ಜಗಳ ನಡೆಯುವಂತಹ ಸ್ಥಳಕ್ಕೆ ಹೋದ್ಲು. ಅಲ್ಲಿ ತುಂಬಾ ಜನರು ಒಬ್ಬಳು ಹೆಂಗಸನ್ನು ನಿಲ್ಸಿ ಬೈತಾ ಇದ್ರು. ರಾಧಾ ಅಲ್ಲಿ ನೋಡಿ ಶಾಕ್ ಆದ್ಲು. ಆ ಹೆಂಗಸು ಬೇರೆ ಯಾರೋ ಅಲ್ಲ, ಶಾಂತಮ್ಮ. ಶಾಂತಮ್ಮನನ್ನು ಊರಿನ ಜನರು ಕಟ್ಟಿಹಾಕಿ ಜೋರಾಗಿ ಬೈಯುತ್ತಾ ಜಗಳ ಮಾಡ್ತಿದ್ರು. ಯಾಕೆ ಅವ್ರನ್ನ ಕಟ್ಟಿ ಹಾಕಿ ಬೈತಾ ಇದ್ದೀರಾ, ಏನ್ ನಡೀತು? ಹೌದು, ನೀನ್ ಯಾರಮ್ಮ, ನಿನಗೂ ಅವ್ರಿಗೂ ಏನ್ ಸಂಬಂಧ ಹಾಗೆ ಅಂತ ಕೇಳ್ತಾ ಇದ್ರು. ನಾನು ಅವರ ಸೊಸೆ ಹಾಗೆ ಅಂತ ರಾಧಾ ಸಮಾಧಾನ ಹೇಳಿದ್ಲು. ನಿಮ್ಮ ಅತ್ತೆ ಮೀನನ್ನು ಕಳ್ಳತನ ಮಾಡ್ತಾ ಇದ್ರು, ಹಾಗೆ ನಮ್ಮ ಕೈಯಲ್ಲಿ ಸಿಕ್ಕಾಕೊಂಡ್ರು ಹಾಗೆ ಅಂತ ಹೇಳಿದ್ರು. ಆ ಮಾತನ್ನು ಕೇಳಿ ಸೊಸೆ ತುಂಬಾ ದುಃಖಪಟ್ಲು. ಅವಳು ತುಂಬಾ ದುಃಖದಿಂದ, ಏನತ್ತೆ ಇದೆಲ್ಲ, ನನ್ನ ಜೊತೆನೆ ಸುಳ್ಳು ಹೇಳ್ತಾ ಇದ್ರಲ್ವಾ? ಯಾಕತ್ತೆ ಹೀಗೆ ಕಳ್ಳತನ ಮಾಡಿ ಮೀನಿನ ವ್ಯಾಪಾರವನ್ನು ಮಾಡ್ತಾ ಇದ್ರಿ? ಈ ಊರಿನ ಜನರ ಮುಂದೆ ಇವಾಗ ನಮ್ಮ ಗೌರವನೇ ಹೋಗ್ಬಿಡ್ತಲ್ವಾ?
ಈ ದಿನ ಮಾತ್ರ ಅಲ್ಲಮ್ಮ, ಪ್ರತಿದಿನ ಕೂಡ ಹೀಗೇನೆ ನಡೀತಾ ಇದೆ. ಈ ಹೆಂಗ್ಸನ್ನು ಏನ್ ಮಾಡ್ಲಿಕ್ಕೆ ಸಾಧ್ಯ, ನೀನೇ ಹೇಳ್ ನೋಡೋಣ. ನಮ್ಮ ಅತ್ತೆಗೆ ಬದಲಾಗಿ ನಾನೇ ನಿಮ್ ಜೊತೆ ಕ್ಷಮೆ ಕೇಳ್ತೀನಿ. ನಮ್ಮ ಅತ್ತೆ ನಿಮ್ಗೆ ಏನಾದ್ರೂ ಹಣ ಕೊಡ್ಬೇಕು ಅಂದ್ರೆ ಅದನ್ನ ಪ್ರತಿದಿನ ನಾನೇ ಕೊಡ್ತೀನಿ. ಅದಕ್ಕೆ ಆ ಜನರೆಲ್ಲ ಒಪ್ಕೊಳ್ಳೇ ಇಲ್ಲ. ಅದೆಲ್ಲ ಆಗೋದಿಲ್ಲ, ನಮಗೆ ಇವಾಗ್ಲೇ ಹಣ ಬೇಕು, ಈ ದಿನನೇ ಹಣ ಬೇಕು ಅಂತ ಜಗಳ ಮಾಡ್ತಿದ್ರು. ಆಗ ಅತ್ತೆ, ಇವಾಗ ನಮ್ ಜೊತೆ ಹಣ ಇಲ್ಲ, ಬೇಕಂದ್ರೆ ನಮ್ನ ಕೊಂದ್ಬಿಡಿ ಹಾಗೆ ಅಂತ ಜೋರಾಗಿ ಕಿರುಚುತ್ತಾ ಜೋರ್ ಜೋರಾಗಿ ಜಗಳ ಮಾಡುತ್ತಾ ನಿದ್ರೆಯಿಂದ ಎದ್ದು ಕೂತ್ರು. ಅಯ್ಯೋ ದೇವ್ರೇ, ನಿಜವಾಗ್ಲೂ ಇದು ಕನ್ಸಾ? ನಿಜವಾಗ್ಲೂ ನಡೆಯುವಂತ ವಿಚಾರವನ್ನು ದೇವ್ರು ತೋರಿಸ್ತಾ ಇದ್ದಾನಾ? ನಾನು ನಿಜವಾಗ್ಲೂ ಮೀನನ್ನು ಕಳ್ಳತನ ಮಾಡಿ ಅದನ್ನ ತಗೊಂಬಂದು ವ್ಯಾಪಾರ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಹೀಗೆ ಆಗ್ಬಿಟ್ರೆ ಏನಪ್ಪ ಮಾಡೋದು? ನಾನು ಈ ರೀತಿ ತಪ್ಪು ಕೆಲಸ ಮಾಡ್ತಾ ಇದ್ದೀನಿ. ಇದು ಮಾತ್ರ ಊರಿನ ಜನರಿಗೆ ಗೊತ್ತಾದ್ರೆ ನನ್ನ ಮರ್ಯಾದೆಯೇ ಹೋಗ್ಬಿಡುತ್ತೆ. ಹೀಗೆ ಆಲೋಚನೆ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಸೊಸೆಯಾದ ರಾಧಾ ಅಲ್ಲಿಗೆ ಬಂದ್ಲು. ಅತ್ತೆ, ಇವತ್ತು ಇಷ್ಟೊಂದು ತಡವಾಗಿ ಎದ್ದಿದ್ದೀರಾ? ಮೈಗೆ ಏನಾದ್ರೂ ಹುಷಾರಿಲ್ವಾ ಅತ್ತೆ? ಇಲ್ಲ ಕಣಮ್ಮ, ನನ್ನ ಆರೋಗ್ಯಕ್ಕೆ ಏನೂ ತೊಂದರೆ ಇಲ್ಲ, ನಾನ್ ಚೆನ್ನಾಗೇ ಇದ್ದೀನಿ. ಅತ್ತೆ, ಇವತ್ತು ನಾನು ಯಾವ ಕೆಲ್ಸನೂ ಮಾಡ್ಲಿಲ್ಲ ಅತ್ತೆ. ನಾನ್ ಕೂಡ ಇವತ್ತು ತುಂಬಾ ತಡವಾಗಿಯೇ ಎದ್ದಿದ್ದು. ನನಗೆ ಕೆಲ್ಸಕ್ಕೆ ಟೈಮ್ ಆಯ್ತು. ನಿಮ್ಮ ಮಗನಿಗೇನಾದ್ರೂ ತಿನ್ಲಿಕ್ಕೆ ಮಾಡ್ಕೊಡ್ತೀರಾ? ರಾಧಾ ಹಾಗೆ ಹೇಳಿದಾಗ ಅತ್ತೆ ಕೂಡ ಸರಿ ಅಂತ ಒಪ್ಪಿಕೊಂಡು ವೇಗವಾಗಿ ಕಿಚನಿಗೆ ಹೋಗಿ ಎಲ್ಲ ಅಡುಗೆಯನ್ನು ಮಾಡಿ ಮುಗಿಸಿ ತನ್ನ ಮಗನ ಬಳಿ ಹೋದ್ರು. ಮಗ ಶೇಖರು, ಇವತ್ತು ನಾನೇ ಕಣೋ ಅಡಿಗೆ ಮಾಡಿದ್ದು, ಅಡಿಗೆ ತುಂಬಾ ಅದ್ಭುತವಾಗಿದೆ ಹಾಗೆ ಅಂತ ಹೇಳಿದ್ರು. ಶೇಖರ್ ಮಲ್ಕೊಂಡೇ ಇದ್ದ. ಅಮ್ಮ, ನಾನ್ ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ, ನೀವು ಯಾಕೆ ರಾಧಾನ ಇನ್ನೂ ಮನೆಯಲ್ಲೇ ಇಟ್ಕೊಂಡಿದ್ದೀರಾ? ರಾಧನಿಗೆ ಇನ್ನೂ ಜೀವನ ಇದೆ. ಅವಳನ್ನ ಈ ಮನೆಯಿಂದ ಹೋಗಿ ಅವ್ರ ಮನೆಯಲ್ಲೇ ಇದ್ಕೊಂಡು ಅವಳಿಗೆ ಅಂತ ಒಂದು ಜೀವನನ ನೋಡ್ಕೊಳಕ್ ಹೇಳಮ್ಮ. ನಾನು ಮಲಗಿದಲ್ಲೇ ಇದ್ದೀನಿ, ನನ್ನಿಂದ ಅವಳ ಜೀವನ ನಾಶ ಆಗುವುದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲಮ್ಮ. ಇಲ್ಲ ಕಣೋ, ನೀನು ಹೇಳಿದ ರೀತಿ ನಾನ್ ಕೂಡ ಎಷ್ಟೋ ಸಲ ಹೇಳಿದ್ದೀನಿ, ಆದ್ರೆ ಅದಕ್ಕೆ ಯಾವ ಪ್ರಯೋಜನನೂ ಇಲ್ಲ. ಅವಳು ನನ್ನ ಮಾತನ್ನ ಸ್ವಲ್ಪ ಕೂಡ ಕೇಳ್ತಾ ಇಲ್ಲ ಕಣೋ. ಅವಳು ನಿನ್ನ ನಮ್ಮ ಮನೇನ ಬಿಟ್ಟು ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾಳೆ ಕಣೋ. ಆಗ ಶೇಖರ್ ತುಂಬಾ ಸಮಯ ಆಲೋಚನೆ ಮಾಡಿ, ಅಮ್ಮ, ನಾನೊಂದು ತೀರ್ಮಾನ ತಗೊಂಡಿದ್ದೀನಿ. ಈ ಮನೆಯನ್ನು ಮಾಡಿ ನನಗೆ ಹಾಸ್ಪಿಟ್ಲಿಗೆ ಖರ್ಚು ಮಾಡಿ ಅಮ್ಮ, ಅವಾಗಾದ್ರೂ ನನಗೆ ಸ್ವಲ್ಪ ಹುಷಾರಾಗ್ಬೋದು ಹಾಗೆ ಅಂತ ಹೇಳಿದಾಗ ಶಾಂತಮ್ಮ ಸರಿ ಅಂತ ಹೇಳಿದ್ರು. ಶಾಂತಮ್ಮ ಮಗನಿಗಿಂತ ಮಿಗಿಲಾದದ್ದು ಏನೂ ಇಲ್ಲ ಅಂತ ಸರಿ ಅಂತ ಹೇಳಿದ್ರು. ಆದರೆ ಅವರು ಮಾತ್ರ ಈ ಮನೆಯನ್ನು ಮಾರಾಟ ಮಾಡ್ಬೇಕು ಅಂತ ಯೋಚನೆ ಮಾಡಿಲ್ಲ. ಹೇಗಾದ್ರೂ ಮನೆಯನ್ನು ಉಳಿಸ್ಕೋಬೇಕು, ಬೇರೆ ಏನಾದ್ರೂ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿದ್ರು. ಹೀಗೆ ಮಗನಿಗೆ ಊಟವನ್ನು ಕೊಟ್ಟು ಸರಾಸರಿಯಾಗಿ ಅದೇ ಊರಲ್ಲಿರುವ ನದಿಗೆ ಹೋದ್ರು. ಶಾಂತಮ್ಮ ಮೀನಿಗೆ ಬಲೆಯನ್ನು ಹಾಕಿ ಬಂದ ಮೀನನ್ನು ಹಿಡಿದು ಹೊರಗಿನ ಊರಿಗೆ ತಗೊಂಡೋಗಿ ಮಾರಾಟ ಮಾಡ್ತಿದ್ರು. ಹೀಗೆ ಎರಡೇ ದಿನದಲ್ಲೇ ತುಂಬಾ ಹಣವನ್ನು ಸಂಪಾದನೆ ಮಾಡಿದ್ರು. ಹೀಗಿರುವಾಗ ಒಂದು ದಿನ ಆ ಕೊಳದ ಯಜಮಾನ ಮೀನನ್ನು ಯಾರೋ ಕದಿತಾ ಇದ್ದಾರೆ ಅನ್ಕೊಂಡು, ಯಾರಿಗೂ ಗೊತ್ತಿಲ್ಲದೆ ಕಂಡು ಹಿಡಿಬೇಕು ಅಂತ ಒಂದು ದಿನ ಒಂದು ಮರದ ಹಿಂದೆ ನಿಂತ್ಕೊಂಡು ಔಸ್ಕೊಂಡಿದ್ದ. ಸರಿಯಾದ ಅದೇ ಸಮಯಕ್ಕೆ ಶಾಂತಮ್ಮ ಅಲ್ಲಿಗೆ ಬಂದ್ರು. ಅವರನ್ನು ರಂಗಯ್ಯ ಶಾಂತಮ್ಮನನ್ನು ಕಂಡು ಹಿಡಿದ. ಏನಮ್ಮ, ನನ್ನ ಕೆರೆಯಲ್ಲಿ ಮೀನನ್ನು ಕಳ್ಳತನ ಮಾಡ್ತಾ ಇರೋದು ನೀನಾ? ಹೌದಯ್ಯ, ನನ್ನನ್ನು ಕ್ಷಮಿಸಿ. ನನ್ನ ಮಗನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು, ಅವನಿಗೆ ಟ್ರೀಟ್ಮೆಂಟ್ ಕೂಡ ಮಾಡ್ಬೇಕು. ಅದಕ್ಕೆ ನನ್ನ ಕೈಯಲ್ಲಿ ಹಣ ಇರಲಿಲ್ಲ. ಮನೆಯನ್ನು ಮಾರಾಟ ಮಾಡಿ ಬಂದ ಹಣದಲ್ಲಿ ಅವನಿಗೆ ಚಿಕಿತ್ಸೆ ಮಾಡೋಣ ಅಂದ್ರೆ ಆ ಮನೆ ನಮ್ಮ ಜೀವನದ ಅನುಬಂಧ. ಅದಕ್ಕೇನೆ ಹೀಗೆ ಮಾಡ್ತಾ ಇದ್ದೀನಿ. ನಾನೀಗೆ ಮಾಡ್ತಾ ಇದ್ದೀನಿ ಅಂತ ಈ ವಿಚಾರವನ್ನು ಊರೊಳಗೆ ಯಾರ ಜೊತೆನೂ ಹೇಳ್ಬೇಡಿ. ದಯವಿಟ್ಟು ನಾನು ನಿಮ್ಮ ಸಾಲನ ತೀರ್ಸ್ಬಿಡ್ತೀನಿ. ನೋಡಿ ಶಾಂತಮ್ಮ, ಈ ವಿಚಾರವನ್ನು ನಾನು ಯಾರಿಗೂ ಹೇಳುವುದಿಲ್ಲ. ಬೇಕಂದ್ರೆ ನಾನು ಕೂಡ ನಿಮಗೆ ಸ್ವಲ್ಪ ಹಣವನ್ನು ಕೊಡ್ತೀನಿ. ನೀವು ಆ ಹಣವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಮಗನಿಗೆ ಚಿಕಿತ್ಸೆಯನ್ನು ಮಾಡಿ. ಹಾಗೆ ರಂಗಯ್ಯ ಹೇಳಿದಾಗ, ನಿಮ್ಮ ಉಪಕಾರವನ್ನು ನಾನು ಯಾವತ್ತೂ ಮರೆಯಲ್ಲ. ಇಲ್ಲಿ ನೋಡಿ, ನಾನೊಂದು ವಿಚಾರವನ್ನು ಹೇಳ್ತೀನಿ. ಇಲ್ಲಿ ತೆಗೆದಂತಹ ಮೀನಿಗೆ ನಾನು ಎಷ್ಟು ಹಣ ಅಂತ ನೋಡಿ ಲೆಕ್ಕಾಚಾರ ಮಾಡಿ ಕೊಡ್ತೀನಿ. ಹಾಗೆ ಹೇಳಿ ರಂಗಯ್ಯ ಸರಿ ಅಂತ ಹೇಳಿ ಅವಳಿಗೆ ಸ್ವಲ್ಪ ಹಣವನ್ನು ಕೂಡ ಕೊಟ್ಟ. ಅವಳು ಮಗನನ್ನು ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಮಾಡಿದ್ರು. ಹೀಗೆ 6 ತಿಂಗಳಲ್ಲಿ ಸಂಪೂರ್ಣವಾಗಿ ಗುಣ ಆದ. 6 ತಿಂಗಳದ ಬಳಿಕ ಅವನು ಮನೆಗೆ ಬಂದ. ಹೀಗೆ ಆ ಕುಟುಂಬಕ್ಕೆ ಮತ್ತೆ ಆಧಾರವಾಗಿ ನಿಂತುಕೊಂಡ. ಹೀಗೆ ಅವರು ಮನೆಯ ಬಳಿಯೇ ಮೀನಿನ ವ್ಯಾಪಾರವನ್ನು ಮಾಡಲು ಆರಂಭಿಸಿದ್ರು. ಅದರಿಂದ ಅಧಿಕ ಲಾಭವನ್ನು ಕೂಡ ಪಡಿತಾ ಇದ್ರು. ಹೀಗೆ ಶಾಂತಮ್ಮ ಮೀನನ್ನು ತೆಗೆದುಕೊಂಡವರಿಗೆ ಹಣವನ್ನು ಕೊಡ್ಬೇಕು ಅಂತ ರಂಗಯ್ಯನ ಬಳಿ ಹೋಗಿ ಕೊಟ್ಟ ಮಾತನ್ನು ಉಳಿಸ್ಕೊಂಡೆ ಶಾಂತಮ್ಮ. ಇನ್ನು ನಿಮ್ಮ ಜೀವನವೆಲ್ಲ ಸಂತೋಷದಿಂದಾನೇ ಇರುತ್ತೆ. ಆ ದೇವ್ರು ನಿಮ್ಮಂತ ಜನರಿಗೆ ಇನ್ಮುಂದೆ ಯಾವ ಕಷ್ಟನೂ ಬಾರದ ಹಾಗೆ ನೋಡ್ಕೋತಾನೆ. ನನ್ನ ದೃಷ್ಟಿಯಲ್ಲಿ ನಿನ್ನ ಕುಟುಂಬಕ್ಕೋಸ್ಕರ ಮಾತ್ರ ನೀನು ತಪ್ಪು ಮಾಡಿದ್ದು. ಅದರಿಂದ ನೀನ್ ಮಾಡಿದ ಕೆಲ್ಸ ಕಳ್ಳತನ ಅಂತ ನಾನು ಹೇಳೋದಿಲ್ಲ ಶಾಂತಮ್ಮ. ನನ್ನ ಜೊತೆ ಸಾಲ ಮಾಡಿದ ಹಣ ಅಂತಾನೆ ನಾನು ಹೇಳೋದು. ರಂಗಯ್ಯ, ನನ್ನನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳು ನಿನಗೆ. ಹಾಗೇನೆ ನಾನು ಮಾರ್ಕೆಟಿಗೆ ಹೋಗಿ ಕಳ್ಳತನ ಮಾಡ್ತಾ ಇದ್ದೆ ಅಲ್ವಾ, ಅವ್ರಿಗೂ ಕೂಡ ಹೋಗಿ ಹಣವನ್ನು ಕೊಟ್ಬಿಡ್ತೀನಿ. ಇಲ್ಲದಿದ್ರೆ ನನ್ನ ಮನ್ಸಿಗೆ ಸಮಾಧಾನನೂ ಆಗೋದಿಲ್ಲ, ಧೈರ್ಯನೂ ಬರೋದಿಲ್ಲ. ಆಗ ವೀರಯ್ಯ ಕೂಡ ಸರಿ ಅಂತ ಒಪ್ಪಿಕೊಂಡ. ಆನಂತರ ಶಾಂತಮ್ಮ ಮಾರ್ಕೆಟಿಗೆ ಹೋಗಿ ಅಲ್ಲಿರುವ ಜನರ ಬಳಿ ನಿಜವನ್ನೆಲ್ಲ ಹೇಳಿ ಒಪ್ಪಿಕೊಂಡ್ರು. ನಿನ್ನ ಹಾಗೆ ತಪ್ಪು ಮಾಡಿ ಆನಂತರ ಕ್ಷಮೆಯನ್ನು ಕೇಳಿ ಮಾಡಿದ ತಪ್ಪಿಗೆ ಹಣವನ್ನು ಕೊಡುವವರು ಯಾರೂ ಕೂಡ ಇರೋದಿಲ್ಲ. ಹೀಗೆ ಎಲ್ಲರೂ ಅವರನ್ನು ಹೊಗಳ್ತಾ ಇದ್ರು. ಹೀಗೆ ಅವರು ಕೂಡ ಆ ಮಾತನ್ನು ಕೇಳಿ ತುಂಬಾ ಸಂತೋಷಪಟ್ರು. ಎಲ್ಲರೂ ಹೀಗೆ ನನ್ನ ಬಗ್ಗೆ ಹೆಮ್ಮೆಯಿಂದ ಮಾತನಾಡುವುದನ್ನು ಕೇಳುವುದಕ್ಕೆ ನನಗೆ ಸಂತೋಷ ಆಗ್ತಿದೆ. ಆದ್ರೆ ನಾನು ತಪ್ಪು ಮಾಡಿದ್ದೀನಿ. ಮಾಡಿದ ತಪ್ಪನ್ನು ನಾನೇ ಸರಿಪಡಿಸ್ತೀನಿ. ನೀವು ಎಲ್ಲರೂ ದಯವಿಟ್ಟು ನನ್ನನ್ನು ಕ್ಷಮಿಸ್ಬೇಕು, ನನ್ನನ್ನು ಕ್ಷಮಿಸಿ. ಹಾಗೆ ಅಂತ ಎಲ್ಲರ ಜೊತೆ ಕ್ಷಮೆಯನ್ನು ಕೇಳಿ ಅಲ್ಲಿಂದ ಹೊರಟೋದ್ಲು.
ಹೀಗೆ ಶಾಂತಮ್ಮ ಮನೆಗೆ ಹಿಂದಿರುಗಿ ಬಂದ್ರು. ಮನೆಗೆ ಬಂದವರು ಅಲ್ಲಿ ನಡೆದ ವಿಚಾರವನ್ನು, ಅವಳು ಮಾಡಿದ ತಪ್ಪನ್ನು, ಎಲ್ಲ ವಿಷಯವನ್ನು ಒಪ್ಪಿಕೊಂಡು ತನ್ನ ಮಗ ಮತ್ತು ಸೊಸೆ ಬಳಿ ನಿಜವನ್ನು ಹೇಳಿದ್ಲು. ಮಗನ ಟ್ರೀಟ್ಮೆಂಟಿಗೆ ಹಣವನ್ನು ಕೊಟ್ಟಿದ್ದು, ಆನಂತರ ಮಾರ್ಕೆಟಿಗೆ ಹೋಗಿ ಎಲ್ಲರ ಬಳಿ ಕ್ಷಮೆಯನ್ನು ಕೇಳಿದ್ದು ಅಂತ ಎಲ್ಲ ವಿಚಾರವನ್ನು ಒಂದು ಬಿಡದೆ ತನ್ನ ಮಗ ಮತ್ತು ಸೊಸೆಯ ಬಳಿ ಕ್ಷಮೆಯನ್ನು ಕೇಳಿದ್ಲು. ಆ ವಿಷಯವನ್ನು ಕೇಳಿ ಅವರಿಬ್ಬರು ಚಿಂತೆ ಮಾಡಿದ್ರು. ಅಮ್ಮ, ಇದೆಲ್ಲ ನನ್ನಿಂದ ತನಮ್ಮ. ನನ್ನನ್ನು ಕಾಪಾಡುವುದಕ್ಕೋಸ್ಕರ, ಈ ಮನೆಯನ್ನು ನಡೆಸುವುದಕ್ಕೋಸ್ಕರ ನೀವು ಎಲ್ಲರ ಬಳಿ ತುಂಬಾ ಸಾಲ ಮಾಡಿದೀರಾ. ಇನ್ ಮುಂದೆ ಯಾವುದೇ ಕಾರಣಕ್ಕೂ ನಾನು ತಪ್ಪು ಮಾಡಲ್ಲಮ್ಮ. ಇನ್ ಮುಂದೆ ಎಲ್ಲರ ರೀತಿ ನೀವು ಕೂಡ ನನ್ನನ್ನು ಕ್ಷಮಿಸಿ. ಆ ಮಾತು ಕೇಳಿ ಅಮ್ಮ ತುಂಬಾನೇ ಚಿಂತೆ ಮಾಡಿದ್ರು. ಅತ್ತೆ, ನಡೆದಿದ್ದು ನಡೆದೋಯ್ತು. ಇನ್ ಮುಂದೆ ಯಾವತ್ತೂ ಕೂಡ ಈ ರೀತಿ ತಪ್ಪು ಮಾಡಬೇಡಿ. ಅತ್ತೆ, ನಿಮ್ ಮಗ ಇವಾಗ ಗುಣ ಆದ್ರಲ್ವಾ? ಇನ್ ಮುಂದೆ ನಮ್ಗೆ ಯಾವ ರೀತಿಯ ಕಷ್ಟ ಇರೋದಿಲ್ಲ. ನನ್ ಮಗನಿಗೆ ಅನಾರೋಗ್ಯ ಸರಿ ಇಲ್ಲದಾಗ ನೀನು ನನ್ ಮಗನ ಬಿಟ್ಟು ಎಲ್ಲೂ ಹೋಗ್ಲಿಲ್ಲಮ್ಮ. ನಿನ್ನಂತಹ ಸೊಸೆ ಯಾರಿಗೂ ಕೂಡ ಸಿಗ. ಹೌದು ರಾಧಾ, ನನ್ನ ಕೂಡ ಒಂದು ಚಿಕ್ಕ ಮಗುವಿನ ಹಾಗೆ ನೀನು ನೋಡ್ಕೊಂಡೆ. ನಿನ್ನಂತಹ ಹೆಂಡ್ತಿ ಸಿಗ್ಲಿಕ್ಕೆ ನಾನು ಕೂಡ ಪುಣ್ಯ ಮಾಡಿರ್ಬೇಕು ಹಾಗೆ ಅಂತ ಹೇಳಿದ. ರಾಧನಂತೆ ಸೊಸೆ ಎಲ್ಲರಿಗೂ ಸಿಗ್ಬೇಕು ಅಂತ ನಾನು ಕೂಡ ಆಸೆ ಪಡ್ತಾ ಇದ್ದೀನಿ. ನನ್ನ ಮನ್ಸು ನನ್ ಜೊತೆ ಕೂಡ ಹೇಳ್ತಾ ಇತ್ತತ್ತೆ, ಈ ಕುಟುಂಬವನ್ನು ಬಿಟ್ಟು, ನಿಮ್ನ ಬಿಟ್ಟು, ಇವರನ್ನು ಬಿಟ್ಟು ಎಲ್ಲಿಗೂ ಹೋಗ್ಬೇಡ ಅಂತ ನನ್ ಮನ್ಸು ನಂಗೆ ಹೇಳ್ತಾ ಇತ್ತತ್ತೆ. ನನ್ನ ಅತ್ತೆಯಾದ ನೀವು ಕೂಡ ತುಂಬಾ ಒಳ್ಳೆಯವರಲ್ವಾ? ನಿಮ್ಮಂತ ಅತ್ತೆ ಸಿಗ್ಲಿಕ್ಕೆ ನಾನು ಕೂಡ ಪುಣ್ಯ ಮಾಡಿರ್ಬೇಕು. ಅತ್ತೆ, ಇನ್ನು ಬದುಕಿರುವ ತನಕ ನಾನು ಇದೇ ಕುಟುಂಬದಲ್ಲಿ ಜೀವನ ಮಾಡ್ತಿರ್ಬೇಕು. ಹೌದಮ್ಮ, ನಿನ್ನ ಒಳ್ಳೆ ಮನಸ್ಸನ್ನು ನೋಡಿ ಆ ದೇವ್ರು ಕೂಡ ನಿನ್ಗೆ ಸಹಾಯ ಮಾಡ್ಬೇಕು ಅನ್ಕೊಂಡಿದ್ದಾನೆ. ನಿನ್ನ ಗಂಡನನ್ನು ನಿನ್ನ ಹಳೆ ಜೀವನಕ್ಕೆ ಸರಿಪಡಿಸಿ ಆ ದೇವ್ರು ಕೊಟ್ಟಿದ್ದಾನೆ ಕಣಮ್ಮ. ಅದಕ್ಕೆ ರಾಮು ಕೂಡ ಹೌದು ಅಂತ ಹೇಳ್ದ. ರಾಧಾ ಕೂಡ ಸರಿ ಅನ್ನುವ ಹಾಗೆ ನಾಚ್ಕೊಂಡು ನಗ್ತಾ ಇದ್ಲು. ಹೀಗೆ ಅವರೆಲ್ಲರೂ ನಡೆದ ವಿಚಾರವನ್ನು ಮರೆತು ಚೆನ್ನಾಗಿ ಮೀನಿನ ವ್ಯಾಪಾರವನ್ನು ಮಾಡ್ಕೊಂಡು ಸಂತೋಷವಾಗಿದ್ರು. ಶಾಂತಪುರ ಎನ್ನುವ ಗ್ರಾಮದಲ್ಲಿ ಅಮೃತ ಮತ್ತು ಶಾಂತಿ ಎನ್ನುವ ಅತ್ತೆ ಸೊಸೆ ಇದ್ರು. ಅವರದು ದೊಡ್ಡ ಕುಟುಂಬ. ಆ ಕುಟುಂಬದಲ್ಲಿ ಶಂಕರ್, ಅವನ ಹೆಂಡತಿ ವಿಮಲಾ ಕೂಡ ಇದ್ಲು. ಅಮೃತಾಳ ಮಾವನಾದ ಅಂಜಯ್ಯ ಕೂಡ ಈ ಕುಟುಂಬದಲ್ಲಿದ್ರು. ಇಬ್ಬರು ಸೊಸೆಯಂದಿರು ಅನ್ಯೋನ್ಯವಾಗಿ ಅಕ್ಕ ತಂಗಿಯರ ಹಾಗೆ ಮನೆಯಲ್ಲಿ ಎಲ್ಲಾ ಕೆಲಸವನ್ನು ಜೊತೆಗೂಡಿ ಮಾಡ್ತಾ ಇದ್ರು. ಆದರೆ ಅಡುಗೆಯನ್ನು ಮಾತ್ರ ದೊಡ್ಡ ಸೊಸೆಯಾದ ಅಮೃತನೇ ಮಾಡ್ತಿದ್ಲು. ಯಾಕೆ ಅಂದ್ರೆ ಅಮೃತ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಅಮೃತ ಮಧ್ಯಾಹ್ನ ಊಟಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ಲು. ಆಗ ಶಂಕರ್ ಬಂದ. ಅತ್ತಿಗೆ, ಇವತ್ತು ಏನ್ ಸ್ಪೆಷಲ್ ಅಡಿಗೆ ಮಾಡಿದ್ದೀರಾ? ಇವತ್ತು ರೊಟ್ಟಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ, ಕೂತ್ಕೊಳ್ಳಿ, ಊಟ ಮಾಡ್ಕೊಳ್ಳಿ. ಅಯ್ಯೋ ಅತ್ತಿಗೆ, ನೀವು ನನ್ನ ಮರ್ತ್ಬಿಟ್ರಾ? ನಾನು ಬೆಂಡೆಕಾಯಿ ತಿನ್ನೋದಿಲ್ಲ ಅಲ್ವಾ? ಅಯ್ಯೋ ಶಂಕರ್, ನಾನು ಆ ವಿಷಯನೇ ಮರ್ತ್ಬಿಟ್ಟೆ. ನಾನು ನಿಮಗೋಸ್ಕರ ಮೊಟ್ಟೆನ ಹುರಿದಿಟ್ಟಿದ್ದೀನಿ, ತಗೊಂಬರ್ತೀನಿ. ಅತ್ತಿಗೆ, ಪುನಃ ಕೂಡ ನೀವು ನನ್ನ ಮರ್ತೇ ಬಿಟ್ಟಿದ್ದೀರಾ. ಇವತ್ ನಾನು ಮೊಟ್ಟೆ ತಿನ್ನಲ್ಲ ಅಲ್ವಾ? ಅಯ್ಯೋ ಹೌದಲ್ವಾ, ಸರಿ ಸರಿ, ಹಾಗಾದ್ರೆ ನಾನು ಬೇರೆ ಏನಾದ್ರೂ ಅಡಿಗೆ ಮಾಡ್ಲಾ? ಅಯ್ಯೋ ಅತ್ತಿಗೆ, ಪರವಾಗಿಲ್ಲ, ಇವತ್ತೊಂದು ದಿನ ಹೋಟೆಲಲ್ಲಿ ಊಟ ಮಾಡ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ.
ಹೀಗೆ ಅಡುಗೆ ಎಲ್ಲ ಸಿದ್ಧ ಆದ ತಕ್ಷಣ ಎಲ್ಲರನ್ನೂ ಊಟಕ್ಕೆ ಕರೆದ್ಲು. ಎಲ್ಲರೂ ಬಂದು ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡ್ರು. ಆದರೆ ಅವರವರಿಗೆ ಇಷ್ಟವಾದ ಅಡುಗೆ ಮಾಡಿಲ್ಲ ಅಂತ ಎಲ್ಲರೂ ಅರ್ಧ ಹೊಟ್ಟೆಯಲ್ಲಿ ಎದ್ದೋದ್ರು. ಹೀಗೆ ಊಟ ಸಾಕು ಅಂತ ವಿಮಲಾ ಅಲ್ಲಿಂದ ಎದ್ದೋದ್ಲು. ಅರೆ, ಏನಿದು? ನಾನು ತುಂಬಾ ದಿನಗಳಿಂದ ಗಮನಿಸ್ತಾ ಇದ್ದೀನಿ, ಎಲ್ಲರೂ ಊಟ ಮಾಡಿ ಅದು ಇಷ್ಟ ಆಗಿಲ್ಲ, ಇದು ಇಷ್ಟ ಆಗಿಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಎಲ್ರಿಗೂ ಇಷ್ಟ ಆದಂಗೆ ಅಡಿಗೆ ಮಾಡೋದು ತುಂಬಾ ಕಷ್ಟ. ಇದಕ್ಕೆ ಏನಾದ್ರೂ ಒಂದು ಸೊಲ್ಯೂಷನ್ ಮಾಡ್ಲೇಬೇಕು. ಹಾಗೆ ಹೇಳಿ ಅಮೃತ ಮೊಬೈಲಲ್ಲಿ ಯೂಟ್ಯೂಬ್ನ ನೋಡಲಾರಂಭಿಸಿದ್ಲು. ಹೀಗೆ ಅಮೃತ ಹಳೆ ಕಾಲದ ಅಡುಗೆಯನ್ನು ಪುಸ್ತಕದಲ್ಲಿ ಓದಿದ್ಲು. ಹೀಗೆ ಹಳೆ ಕಾಲದ ಪದ್ಧತಿಯಂಗೆ ಅಡುಗೆ ಮಸಾಲವನ್ನು ಅವಳೇ ಸ್ವತಃ ತಯಾರು ಮಾಡಿದ್ಲು. ಆನಂತರ ಆ ಮಸಾಲೆಯಲ್ಲಿ ಅಡುಗೆ ಮಾಡಿದ್ರೆ ಹೇಗಿರುತ್ತೆ ಅಂತ ಆ ರುಚಿ ನೋಡಲು ಅಡುಗೆ ಮಾಡಿದ್ಲು. ಅಮೃತನೇ ಸ್ವತಃ ಮಾಡಿದಂತಹ ಮಸಾಲೆ ಹುಡಿ ಅವಳೇ ಅದನ್ನು ರುಚಿ ನೋಡಿ ಆ ರುಚಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಂಬಿದ್ಲು. ಮಧ್ಯಾಹ್ನದ ಭೋಜನಕ್ಕೆ ಎಲ್ಲರನ್ನೂ ಕರೆ ಎಲ್ಲರೂ ಬಂದು ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡ್ರು. ಅಕ್ಕ, ಏನಿದು ಇವತ್ತು ಬೇಗ ಅಡಿಗೆ ಮಾಡಿದೀರಾ? ಹೌದು ವಿಮಲಾ, ಇವತ್ತು ಎಲ್ರಿಗೂ ಬೇರೆ ಬೇರೆ ಅಡಿಗೆ ಏನು ಮಾಡ್ಲಿಲ್ಲ, ಎಲ್ರಿಗೂ ಒಂದೇ ಸಾರು ಮಾಡಿದೀನಿ, ಎಲ್ಲ ವೆಜಿಟೇಬಲ್ ಮಿಕ್ಸ್ ಮಾಡಿದೀನಿ. ಆ ಮಾತು ಕೇಳಿ ಅತ್ತೆ, ಏನಮ್ಮ ಹೇಳ್ತಾ ಇದ್ದೀಯಾ? ನನ್ಗೆ ಬದ್ನೆಕಾಯಿ ಅಂದ್ರೆ ಇಷ್ಟನೇ ಇಲ್ಲ, ಅದ್ನ ಕೂಡ ಈ ಸಾರಲ್ಲಿ ಮಿಕ್ಸ್ ಮಾಡಿದೀಯಾ? ಏನಮ್ಮ ಹೇಳ್ತಾ ಇದ್ದೀಯಾ? ನನಗೂ ತೊಂಡೆಕಾಯಿ ಅಂದ್ರೆ ಇಷ್ಟ ಇಲ್ಲ, ಅದ್ನೂ ಹಾಕಿದೀಯಾ? ಹಾಗೇನೆ ನನ್ಗೆ ಕ್ಯಾರೆಟ್ ಕೂಡ ಇಷ್ಟ ಆಗಲ್ಲ, ಅದ್ನೂ ಹಾಕಿದೀಯಾ? ಹೌದಕ್ಕ, ನನ್ಗೆ ಬೀಟ್ರೂಟ್ ಅಂದ್ರೆ ಇಷ್ಟ ಆಗಲ್ಲ, ನೀವು ಅದ್ನೂ ಹಾಕಿದೀರಾ? ಎಲ್ಲರ ಮಾತನ್ನು ಕೇಳಿದ ನಂತರ ಅಮೃತ, ಹಬ್ಬಬ್ಬಬ್ಬಬ್ಬಾ, ಸಾಕು, ಎಲ್ಲರೂ ಬಾಯಿ ಮುಚ್ಚಿ. ಇವತ್ತು ಮಾಡಿದ ಅಡಿಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ, ಮೊದ್ಲು ಎಲ್ರೂ ಊಟ ಮಾಡಿ ನೋಡಿ. ಆ ಮಾತು ಕೇಳಿ ಸರಿ ಅಂತ ಎಲ್ಲರೂ ಊಟ ಮಾಡಲಾರಂಭಿಸಿದ್ರು. ಊಟ ತಿಂದ ನಂತರ ಎಲ್ಲರೂ, ಅತ್ತಿಗೆ, ನನಗೆ ತುಂಬಾ ಇಷ್ಟ ಆದ ತೊಂಡೆಕಾಯಿ ಸಾರಾಗೆ ಇದೆ. ಅಮ್ಮ ಅಮೃತ, ಇದು ನನಗೆ ತುಂಬಾ ಇಷ್ಟವಾದ ಟೊಮೆಟೊ ಗೊಜ್ಜು ರೀತಿನೇ ಇದೆ. ಹೌದಮ್ಮ ಅಮೃತ, ಇದು ನನಗೆ ತುಂಬಾ ಇಷ್ಟವಾದ ಮೀನ್ ಸಾರು ರೀತಿ ಇದೆ. ಹೌದೌದು, ನನಗೆ ತುಂಬಾ ಇಷ್ಟವಾದ ಕ್ಯಾಬೇಜ್ ಪಲ್ಯ ರೀತಿನೇ ಇದೆ. ಹೌದಕ್ಕ, ನನಗೆ ಇಷ್ಟವಾದ ಕ್ಯಾರೆಟ್ ಸಾರು ರೀತಿಯೇ ಇದೆ. ಅಕ್ಕ, ಇದು ಹೇಗೆ ಸಾಧ್ಯ? ಎಲ್ಲರಿಗೂ ಇಷ್ಟವಾಗುವ ಒಂದೇ ಸಾರು ಅಂದ್ರೆ ಹೇಗಕ್ಕ ಸಾಧ್ಯ? ಹೌದಮ್ಮ, ನಾನೀ ಸಾರಿಗೆ ನಾನೇ ಸ್ವತಃ ಮಾಡಿದಂತಹ ಮ್ಯಾಜಿಕ್ ಮಸಾಲ ಹಾಕಿದ್ದೀನಿ. ಈ ಸಾರಲ್ಲಿ ಅಡುಗೆ ಮಾಡಿದ್ರೆ ಅವ್ರವ್ರಿಗೆ ಇಷ್ಟವಾದ ಸಾರು ಹಾಗೇನೆ ಇರುತ್ತೆ, ಅದಕ್ಕೆ ಇದು ಮ್ಯಾಜಿಕ್ ಮಸಾಲ. ಆ ಮಾತನ್ನು ಕೇಳಿ ಎಲ್ಲರೂ ಆಶ್ಚರ್ಯ ಪಡುತ್ತಾ, ಹೌದಮ್ಮ, ಅದಕ್ಕೆ ನಿನ್ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ, ಅದಕ್ಕೇನೆ ನೀನು ಯಾವ ಸಾರು ಮಾಡಿದ್ರೂ ಆ ಸಾರು ತುಂಬಾನೇ ರುಚಿಯಾಗಿರೋದು, ಇದು ನಮ್ಮೆಲ್ಲರಿಗೂ ಇಷ್ಟ ಆದ ಸಾರು ರೀತಿ ಇದೆ. ಹೀಗೆ ಎಲ್ಲರೂ ಅವಳನ್ನು ಹೊಗಳ್ತಾ ಇದ್ರು. ಹೀಗೆ ಅಮೃತ ಹೊಸ ಹೊಸ ಅಡಿಗೆ ಮಾಡಲಾರಂಭಿಸಿದ್ಲು. ಎಲ್ಲರೂ ಪ್ರತಿದಿನ ಅಡುಗೆಯನ್ನು ಇಷ್ಟಪಟ್ಟು ತಿಂತಾ ಇದ್ರು. ಹೀಗಿರುವಾಗ ಒಂದು ದಿನ ವಿಮಲಾ ಟೌನಿಗೋಗಿ ಬರುವಾಗ ಪಕ್ಕದ ಮನೆಯಲ್ಲಿ ಜಗಳ ಕೇಳ್ತಾ ಇತ್ತು. ವಿಮಲಾ ಆ ಜಗಳವನ್ನು ನೋಡಿ ನೋಡದ ಹಾಗೆ ತಿರುಗಿ ಮನೆಗೆ ಬಂದು ಅಮೃತನ ಬಳಿ, ಅಕ್ಕ, ನಮ್ ಪಕ್ಕದ ಮನೆಯಲ್ಲಿ ಯಾವಾಗ ನೋಡಿದ್ರೂ ಜಗಳ ಆಗ್ತಾ ಇದೆ, ಏನಕ್ಕ ವಿಷಯ? ಒಂದು ಸಣ್ಣ ವಿಚಾರಕ್ಕೆ ಅವ್ರ ಮನೆಯಲ್ಲಿ ಜಗಳ ನಡೀತಾ ಇದೆ.
ಪಕ್ಕದ ಮನೇಲಿ ಅವರ ಮಗನಿಗೆ ಹೊಸದಾಗಿ ಮದ್ವೆ ಆಗಿದೆ. ಆ ಹುಡುಗಿಗೆ ಅಡುಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂತೆ. ಪ್ರತಿದಿನ ಊಟನ ಹೋಟೆಲಿಂದನೇ ತರದಂತೆ. ಅದಕ್ಕೆ ಅವಳ ಗಂಡ ನಾನು ಮಾಡುವ ಸಂಪಾದನೆ ಎಲ್ಲ ಹೋಟೆಲಿಗೆ ಹೋಗ್ತಾ ಇದೆ ಅಂತ ಜೋರ್ ಜಗಳ. ಹೀಗೆ ಸಣ್ಣ ವಿಚಾರಕ್ಕೆ ಜಗಳ ಸ್ಟಾರ್ಟ್ ಆಗಿ ಜೋರಾಗಿ ಆಯಿತು. ನಿಮ್ಮ ಭಾವನು ನಿನ್ ಗಂಡನೇ ಹೋಗಿ ಜಗಳನ ಸರಿ ಮಾಡಿದ್ದು. ಹೌದಕ್ಕ, ಮನೆ ಗಂಡಸರಿಂದನೇ ಈ ರೀತಿ ಜಗಳ ಆಗೋದು. ಸರಿಯಾಗಿ ಅಡಿಗೆ ಮಾಡಿಲ್ಲ ಅಂತ ಜಗಳ ಮಾಡ್ಕೊಂಡೇ ಇರ್ತಾರೆ. ಆದ್ರೆ ನಮ್ಮನೇಲಿ ಆ ರೀತಿ ಸಮಸ್ಯೆ ಎಲ್ಲ ಇಲ್ಲ. ಯಾಕೆ ಅಂದ್ರೆ ನನ್ನ ಅಕ್ಕ ನೀವು ಚೆನ್ನಾಗಿ ಅಡಿಗೆ ಮಾಡ್ತೀರಲ್ವಾ? ಆ ಶಾಂತಿಗೂ ಕೂಡ ನಿಮ್ಮ ಮ್ಯಾಜಿಕ್ ಮಸಾಲ ಕೊಟ್ಟು ಸ್ವಲ್ಪ ಸಮಾಧಾನ ಮಾಡಿ ಅಕ್ಕ. ಹೌದು ವಿಮಲ, ಒಳ್ಳೆ ಐಡಿಯಾ ಕೊಟ್ಟಿದೀಯ. ನಾನೋಗಿ ಮಸಾಲೆ ಹುಡಿನ ಕೊಟ್ಟು ಬರ್ತೀನಿ. ಹಾಗೆ ಹೇಳಿ ಅಮೃತ ಸ್ವಲ್ಪ ಸಮಯ ಕಳೆದ ನಂತರ ಶಾಂತಿ ಮನೆಗೆ ಹೋಗಿ ಮಸಾಲೆ ಹುಡಿನ ಕೊಟ್ಟು ಬಂದ್ಲು. ಶಾಂತಿ ಆ ಮ್ಯಾಜಿಕ್ ಮಸಾಲ ಹಾಕಿ ಅಡುಗೆ ಮಾಡಿ ಊಟಕ್ಕೆ ಬನ್ನಿ ಅಂತ ತನ್ನ ಗಂಡನನ್ನು ಕರೆಯಲು ಹೋದ್ಲು. ರೀ, ಅಡಿಗೆ ಎಲ್ಲ ಮಾಡಿ ಆಯ್ತು, ಬಂದು ಊಟ ಮಾಡಿ. ನೀನು ಮಾಡುವ ಅಡಿಗೆನ ಯಾರ್ ತಿಂತಾರೆ? ನನಗೆ ಈ ಅಡಿಗೆ ಬೇಡ, ಹೋಟೆಲಲ್ಲಿ ಆರ್ಡರ್ ಮಾಡಿದ್ದೀನಿ. ರೀ, ಮೊದ್ಲು ಆರ್ಡರ್ನ ಕ್ಯಾನ್ಸಲ್ ಮಾಡ್ರಿ, ಇವತ್ತೊಂದಿನ ಊಟ ಮಾಡಿ ನೋಡಿ, ಆಮೇಲೆ ಹೇಳಿ. ಹೀಗೆ ವೆಂಕಟ್ ಆರ್ಡರ್ ಮಾಡಿದ ಫುಡ್ಡನ್ನು ಕ್ಯಾನ್ಸಲ್ ಮಾಡಿ ಆ ನಂತರ ಶಾಂತಿ ಮಾಡಿದ ಅಡುಗೆಯನ್ನು ಊಟ ಮಾಡ್ದ. ಹೀಗೆ ಊಟ ಮಾಡಿದ ನಂತರ ವೆಂಕಟ್, ಶಾಂತಿ ಇವತ್ತು ನಿಜವಾಗ್ಲೂ ಅಡಿಗೆ ತುಂಬಾ ಸೂಪರ್ ಆಗಿದೆ. ಯಾಕೆ ಶಾಂತಿ ನೀನು ಇಷ್ಟು ದಿನ ಈ ರೀತಿ ಚೆನ್ನಾಗಿ ಅಡಿಗೆ ಮಾಡ್ಲೇ ಇಲ್ಲ? ನೀನು ಪ್ರತಿದಿನ ಈ ರೀತಿ ಅಡಿಗೆ ಮಾಡಿದ್ರೆ ನಮ್ಮೊಳಗೆ ಜಗಳನೇ ಬರದಿಲ್ಲ ಅಲ್ವಾ? ಇನ್ ಮುಂದೆ ನಮ್ಮಿಬ್ಬರಿಗೂ ಜಗಳ ಬರದಿಲ್ಲ ರೀ. ಯಾಕೆ ಅಂದ್ರೆ ಇನ್ ಮುಂದೆ ನೋಡಿ ನಾನ್ ನಿಮ್ಗೆ ಹೇಗೆ ಅಡಿಗೆ ಮಾಡಿ ಕೊಡ್ತೀನಿ ಅಂತ. ಹಾಗೆ ಹೇಳಿ ಶಾಂತಿ ಊಟ ಮುಗಿದ ನಂತರ ಅಮೃತನ ಮನೆಗೆ ಹೋಗಿ ಅಮೃತನ ಜೊತೆ ಮಾತನಾಡ್ಕೊಂಡು, ಅಕ್ಕ, ನೀವು ಕೊಟ್ಟ ಮಸಾಲೆ ಹುಡಿಯಲ್ಲಿ ಇವತ್ತು ಅಡಿಗೆ ಮಾಡ್ದೆ. ನನ್ ಗಂಡ ಏನು ಮಾತನಾಡದೆ ಊಟ ಮಾಡಿದ್ರು. ದಯವಿಟ್ಟು ಸ್ವಲ್ಪ ಮಸಾಲೆ ಹುಡಿನ ಕೊಡ್ತೀರಕ್ಕ? ಹೀಗೆ ಅಮೃತ ಏನೋ ಹೇಳಲು ಮುಂದೆ ಬಂದಾಗ ಅಲ್ಲಿ ವಿಮಲಾ ಬಂದು, ಶಾಂತಿ ನೀನು ತಪ್ಪು ತಿಳ್ಕೊಬೇಡ, ನಮ್ಮಕ್ಕ ತುಂಬಾ ಕಷ್ಟಪಟ್ಟು ಆ ಮಸಾಲೆನೇ ಮಾಡಿದ್ದಾರೆ, ಅದು ಮಾರಾಟ ಮಾಡ್ಲಿಕ್ಕೆ ಮಾಡಿರೋದು. ನಿನಗೆ ಬೇಕು ಅಂದ್ರೆ ದುಡ್ಡು ಕೊಟ್ಟು ತಗೋ. ನಿಮ್ ಮನೆಯಲ್ಲಿ ಜಗಳ ಆಗ್ತಿದೆ ಅಂತ ನಿನ್ನ ನೋಡಿ ಬೇಜಾರಾಗಿ ಫ್ರೀಯಾಗಿ ಆ ಮಸಾಲೆ ಹುಡಿನ ಕೊಟ್ಟಿದ್ದು. ಆ ಮಾತು ಕೇಳಿದ ನಂತರ ಶಾಂತಿ, ಹೌದಾ ಅಕ್ಕ, ಸರಿ, ಆ ಮಸಾಲೆ ಹುಡಿಗೆ ಎಷ್ಟಾದ್ರೂ ಪರವಾಗಿಲ್ಲ, ನನಗೆ 3 ಪ್ಯಾಕೆಟ್ ಕೊಡಿ. 3 ಪ್ಯಾಕೆಟಿಗೆ 100 ರೂಪಾಯಿ. ಹೌದಾ ಅಕ್ಕ, ತುಂಬಾ ಕಡಿಮೆ ಬೆಲೆಗೇನೆ ಕೊಡ್ತಾ ಇದ್ದೀರಾ. ನನಗೆ ಒಂದು ದಿನಕ್ಕೆ ಹೋಟೆಲಲ್ಲಿ ಊಟ ತಗೊಂಡ್ರೆ 500 ರೂಪಾಯಿ ಆಗುತ್ತೆ. ಆದ್ರೆ 100 ರೂಪಾಯಿ ಅಂದ್ರೆ ತುಂಬಾ ಕಡಿಮೆ ಬೆಲೆನೇ. ಹೌದಾ, ಹಣ ಕೊಟ್ಬಿಟ್ಟೋಗು, ನನ್ ಮನೆಗ್ ತಗೊಂಬಂದ್ ಕೊಡ್ತೀನಿ. ಹಾಗೆ ಹೇಳಿದಾಗ ಶಾಂತಿ ಹಣವನ್ನು ಕೊಟ್ಟು ಅಲ್ಲಿಂದ ಹೊರಟೋದ್ಲು. ಯಾಕೆ ವಿಮಲಾ ಹಾಗೆ ಹೇಳ್ದೆ? ನಾವೀಗೆ ಮಸಾಲೆ ಹುಡಿ ಮಾರಾಟ ಮಾಡೋದ್ ತಪ್ಪು ತಾನೆ? ಏನಕ್ಕ ಹಾಗೆ ಹೇಳ್ತಿದ್ದೀರಾ, ಯಾಕೆ ತಪ್ಪಾಗುತ್ತೆ?
ಏನಮ್ಮ ಹೇಳ್ತಾ ಇದ್ದೀಯಾ? ನಾವೀಗೆ ಮಾಡೋದು ತಪ್ಪಲ್ವಾ? ಯಾಕಕ್ಕ ತಪ್ಪಾಗುತ್ತೆ? ಹಾಗೆಲ್ಲ ಏನೂ ಆಗಲ್ಲ, ನೀವು ಬೇಕಾದ್ರೆ ನೋಡ್ತಾ ಇರಿ. 100 ರೂಪಾಯಲ್ಲಿ ಆರಂಭಿಸಿದ ಈ ವ್ಯಾಪಾರ ಲಕ್ಷಗಟ್ಲೆ ಕೋಟಿಗಟ್ಲೆ ಕೂಡ ಬರುತ್ತೆ ನೋಡಿ. ಮೊದ್ಲು ಮಸಾಲೆನ ರೆಡಿ ಮಾಡಿ ನನಗ್ ಕೊಡಿ, ನಾನು ಶಾಂತಿಗೆ ಕೊಟ್ಬರ್ತೀನಿ. ಹೀಗೆ ಅಮೃತ ಮಸಾಲೆ ಹುಡಿನ ರೆಡಿ ಮಾಡಿದ್ಲು. ವಿಮಲ ಶಾಂತಿಗೆ 3 ಪ್ಯಾಕೆಟ್ ಮಸಾಲೆ ಹುಡಿನ ತಗೊಂಡೋಗಿ ಕೊಟ್ಲು. ಶಾಂತಿ ತುಂಬಾನೇ ಸಂತೋಷಪಟ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಶಾಂತಿ ಮನೆಯಲ್ಲಿ ಯಾವ ಜಗಳ ಕೂಡ ಬರ್ಲಿಲ್ಲ. ಇದನ್ನು ನೋಡಿದ ಅಕ್ಕಪಕ್ಕದ ಜನರು, ಏನಮ್ಮ ಇವಾಗ ನಿನ್ ಮನೆಯಲ್ಲಿ ಜಗಳನೇ ಕೇಳೋದಿಲ್ಲ? ಹಾಗೆ ಕೇಳಿದಾಗ ಶಾಂತಿ ನಡೆದ ವಿಚಾರದ ಬಗ್ಗೆ ಹೇಳಿದ್ಲು. ಆಗ ಅಲ್ಲೇ ನಿಂತಿದ್ದ ಕಾಂತಮ್ಮ ಹೀಗೆ ಹೇಳಿದ್ಲು, ನನಗೂ ಕೂಡ ಆ ಮಸಾಲೆ ಹುಡಿ ಬೇಕು, ನಾನು ಹೋಗಿ ಅಮೃತನ್ ಜೊತೆಯಿಂದ ತಗೊಳ್ತೀನಿ. ಮನೆ ಮಸಾಲೆ ಚೆನ್ನಾಗಿಲ್ಲ ಅಂತ ನಮ್ಮನೆಯಲ್ಲಿ ಊಟನೇ ಮಾಡೋದಿಲ್ಲ. ಹಾಗೆ ಹೇಳಿ ಕಾಂತಮ್ಮ ಅಮೃತನ ಬಳಿ ಹೋಗಿ ಮಸಾಲೆ ಹುಡಿನ ತಗೊಂಡು ಮನೆಗೆ ಹೋದ್ರು. ಹೀಗೆ ಊರಿನ ಜನರಿಗೂ ಕೂಡ ಆ ಮಸಾಲೆ ಹುಡಿಯ ವಿಷಯ ಎಲ್ಲರಿಗೂ ಗೊತ್ತಾಗಿ ಮನೆಗೆ ಬಂದು ತಗೊಂಡೋಗ್ತಾ ಇದ್ರು. ಇದನ್ನು ನೋಡಿದ ಅತ್ತೆ, ಮನೆಯಲ್ಲಿ ಏನ್ ನಡೀತಾ ಇದೆ? ಊರಿನ ಜನರೆಲ್ಲ ನಮ್ಮನೆಗೆ ಯಾಕೆ ಬಂದೋಗ್ತಿದ್ದಾರೆ? ಆಗ ಅಮೃತ ನಡೆದ ವಿಚಾರದ ಬಗ್ಗೆ ಹೇಳಿದ್ಲು. ಅದನ್ನು ಕೇಳಿದ ಅವಳ ಅತ್ತೆ, ಓಹೋ, ಅಕ್ಕ ತಂಗಿ ಇಬ್ರು ಸೇರ್ಕೊಂಡು ಮನೆಯಲ್ಲೇ ಕೂತ್ಕೊಂಡು ಮಸಾಲೆ ವ್ಯಾಪಾರ ಮಾಡ್ತಾ ಇದ್ದೀರಾ? ಹೌದು, ಮಸಾಲೆ ವ್ಯಾಪಾರ ಮಾಡಿ ಇಷ್ಟು ದಿನ ಎಷ್ಟು ಸಂಪಾದನೆ ಮಾಡಿದೀರಾ? ಅತ್ತೆ, ಒಂದು ವಾರದಲ್ಲಿ 17,000 ಸಂಪಾದನೆ ಮಾಡಿದೀವಿ. ಹೌದಾ, ಪರವಾಗಿಲ್ವೇ, ಒಂದು ವಾರದಲ್ಲಿ 17,000 ಸಂಪಾದನೆ ಮಾಡಿದೀರಾ ಅಂದ್ರೆ ದೊಡ್ಡ ವಿಷಯ ತಾನೇ. ಈ ಮಸಾಲೆ ಹುಡಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದೆ. ಅತ್ತೆ, ಇದೆಲ್ಲನೂ ವಿಮಲನಿಂದನೇ, ಅವಳು ಕೊಟ್ಟ ಐಡಿಯಾನೇ ವರ್ಕೌಟ್ ಆಗಿದ್ದು. ಹೀಗೆ ಅತ್ತೆ ವಿಮಲನ ಕೂಡ ಕೊಂಡಾಡಿದ್ರು. ಹೀಗೆ ಈ ಮಸಾಲೆ ವ್ಯಾಪಾರ 3 ಹೂವು 6 ಕಾಯಿ ಹಂಗೆ ಬೆಳೆಯಿತು. ಆಗ ಅಮೃತ ವಿಮಲನ ನೋಡಿ, ವಿಮಲ, ನಾನು ಹೀಗೆ ಮಸಾಲೆ ಹುಡಿನ ಮಾಡ್ತಾ ಇದ್ದೀನಲ್ವಾ, ಹೇಗೆ ಮಾಡ್ತಾ ಇದ್ದೀನಿ ಅಂತ ನಿನಗೆ ಒಂಚೂರಾದ್ರೂ ತಿಳ್ಕೋಬೇಕು ಅಂತ ಕುತೂಹಲ ಏನೂ ಇಲ್ವಾ? ಯಾಕೆ ನನ್ ಜೊತೆ ವಿಷಯನ ಕೇಳ್ಕೊಳ್ಳಿಲ್ಲ? ಅಕ್ಕ, ನನಗೆ ಈ ವಿಷಯದ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇಲ್ಲ ಅಕ್ಕ. ಯಾಕೆ ಅಂದ್ರೆ ಈ ವಿಷಯ ನನಗ್ ಗೊತ್ತಾದ್ರೆ ನಾನು ನಮ್ಮ ಅಮ್ಮನ್ ಜೊತೆ ಹೇಳ್ಬೋದು, ನಮ್ಮಮ್ಮ ಒಂದಲ್ಲ ಒಂದಿನ ಪಕ್ಕದ ಮನೆಯವರಿಗೆ ಹೇಳ್ಬೋದು, ಅವರು ಇನ್ನೊಬ್ಬರ ಜೊತೆ ಹೇಳ್ಬೋದು. ಈ ಸೀಕ್ರೆಟ್ ಎಲ್ಲ ಹೊರಗೆ ಬಂದ್ರೆ ಆಮೇಲೆ ನಮಗೆ ಇದು ವ್ಯಾಪಾರಕ್ಕೆ ಅಡ್ಡಿ ಆಗ್ಬೋದಲ್ವಾ? ಒಂದಲ್ಲ ಒಂದಿನ ನಾನು ಈ ವಿಚಾರವನ್ನು ಹೊರಗೆ ಹೇಳದಿದ್ರು ಹೇಗಾದ್ರೂ ನನ್ ಬಾಯಿಂದ ಈ ವಿಷಯ ಹೊರಗೆ ಬಂದ್ಬಿಡುತ್ತೆ. ಈ ಸೀಕ್ರೆಟ್ ನಿಮ್ಮೊಳಗೇನೆ ಇರ್ಲಿ, ಒಂದಲ್ಲ ಒಂದಿನ ನಿಮಗೆ ಆಗೋದಿಲ್ಲ ಅಂದಾಗ ಬೇಕಾದ್ರೆ ನನ್ ಜೊತೆ ಹೇಳಿ, ನಾನ್ ಕಲ್ತ್ಕೋತೀನಿ. ನೀನು ತುಂಬಾ ಬ್ರಿಲಿಯಂಟ್ ವಿಮಲಾ, ನೀನು ತುಂಬಾ ಚೆನ್ನಾಗಿ ಆಲೋಚನೆ ಮಾಡ್ತೀಯಾ. ಹೀಗೆ ಅಮೃತ ವಿಮಲಾನ ಕೊಂಡಾಡದ್ಲು. ಅಕ್ಕಪಕ್ಕದ ಜನರು ನೀವು ಮಸಾಲೆ ಹುಡಿನ ಹೇಗೆ ರೆಡಿ ಮಾಡ್ತೀರಾ ಅಂತ ಕೇಳಿದಾಗ ಅದೆಲ್ಲ ಸೀಕ್ರೆಟ್ ಹೇಳಕ್ಕಾಗಲ್ಲ ಅಂತ ಅಕ್ಕ ತಂಗಿಯರು ತಪ್ಪಿಸ್ಕೊತಿದ್ರು. ಈ ವಿಚಾರ ಆ ಊರಿಗೆ ಮಾತ್ರವಲ್ಲದೆ ಪಕ್ಕದ ಊರಿನ ಜನರಿಗೆ ಕೂಡ ತಿಳಿದು ಬಂತು. ಹೀಗೆ ಪಕ್ಕದೂರಿನಿಂದ ಕೂಡ ಮಸಾಲೆ ಹುಡಿನ ತಗೊಂಡೋಗ್ತಾ ಇದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಮಸಾಲೆ ಹುಡಿ ಫೇಮಸ್ ಆಗಿ ಅವರು ತುಂಬಾ ಹಣವನ್ನು ಸಂಪಾದನೆ ಮಾಡಿ ಸಂತೋಷವಾಗಿ ಇದ್ರು.